ಎಲ್ಲರಿಗೂ Challenging Study Centre Kolar YouTube channel ವತಿಯಿಂದ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಕಳೆದ ಒಂದು ತರಗತಿಯಲ್ಲಿ ನಾವು ಟೆಸ್ಟ್ 16ರ ಪರಿಹಾರಗಳನ್ನು ಬಿಡಿಸಿದ್ದೀವಿ. ಈ ಒಂದು ತರಗತಿಯಲ್ಲಿ ಟೆಸ್ಟ್ 17ರ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡೋಣ. ಮೊದಲನೇ ಲೆಕ್ಕ ಇದೆ. Find the polynomial which is to be added p of x, x power of 4 to x cube minus 2x square plus x minus 1, so that resulting the polynomial is exactly divisible by x square plus 2x minus 3. P of x is equal to x power of 4 2x cube minus 2x square plus x minus 1 ಬಹುಪದೋಕ್ತಿಯನ್ನು x square plus 2x minus 1ರಿಂದ ಭಾಗಿಸಿದಾಗ ನಿಶೇಷವಾಗಿ ಪಡೆಯಲು ಅದಕ್ಕೆ ಕೂಡಿಸಲು ಬೇಕಾದ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಕೂಡಿಸಲು ಅಂತ ಬಂದಾಗ ಸೊ ಫಸ್ಟ್ ಏನೀಗ by Euclid's division lemma, by Euclid's division lemma ಏನು, p of x is equal to g of x into q of x into plus r of x. So ಇದನ್ನು r of x ನ ಈ ಕಡೆ ತಗೊಂಡ್ರೆ p of x minus r of x is equal to g of x into q of x. So ಈಗ ಏನು ಮಾಡಬೇಕು, ರಿಮೈಂಡರ್ನ ಕೂಡಬೇಕು ಅಂತ ಹೇಳ್ತೇವೆ. ಸೊ ಕೂಡಬೇಕು ಅಂದ್ರೆ we can taken for the plus minus r of x is equal to g of x into q of x. ಈಗ ಏನು ಮಾಡ್ತದೆ, ಸೊ ನಿಶೇಷವಾಗಿ ಭಾಗ ಆಗ್ತದೆ ಅಂತ. ಸೊ ಅದಕ್ಕೆ ಕೂಡಬೇಕಾಗಿರ್ತಕ್ಕಂಥದ್ದು ಏನು, ಎಷ್ಟು ಕೂಡಬೇಕು ಅಂತ ಕ್ವಶನ್ ಕೊಟ್ಟಿದ್ದಾರೆ. ಸೊ ಇಲ್ಲೇನು ಕೊಟ್ಟಿದ್ದಾರೆ, ಪಿ ಆಫ್ ಎಕ್ಸ್ ಏನು ಕೊಟ್ಟಿದ್ದಾರೆ, x power of 4 2x cube minus 2x square plus x minus 1. G of x x square plus 2x minus 3. So ಈಗ ಡಿವಿಷನ್ ಮಾಡ್ರಿ, ಏನು x power of 4 plus 2x cube minus 2x square plus x minus 1. So g of x x ಇದೆ, x square plus 2x minus 3. So x square ಇದೆ, ಅಲ್ಲಿ x power of 4 ಬಂದರೆ multiplied with x power of 2. X square into x square is x power of 4 plus 2x into x square is 2x cube minus into plus is minus 3x. So interchanging the sign, plus is minus, plus is minus, minus is plus. Cancel ಆಯಿತು. Next 2x cube Minus 2x cube cancel ಆಯಿತು. ಇನ್ನೇನಿದೆ? Minus 2x square plus 3x square, that is the plus x square plus x minus 1. So ಈಗ ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಅಂದರೆ multiplied with 1. X into x is x square, 2x into 1 is 2x, minus 3 into 1 is minus 3. ಈಗ ಏನಾಯಿತು? Interchange in sign, minus minus plus cancel ಆಯಿತು. ಇಲ್ಲಿ ಏನಾಯಿತು? Minus x minus x minus 1 plus 3 ಅಂದರೆ ಪ್ಲಸ್ 2. ಈಗೇನು ಬಂತು ನಮಗೆ? R of x is equal to minus of x plus 2 ಬಂತು. ಬಟ್ ನಮಗೇನು ಬೇಕಾಗಿದ್ದು? ಕೂಡಬೇಕಾದ ಅಂತ ಬಂದಾಗ ಇಲ್ಲೇನಿತ್ತು? P of x plus of minus R of x is equal to g of x into q of x. So ಇಲ್ಲಿ ಪ್ಲಸ್ ಇಂಟು ಮೈನಸ್ ಇತ್ತು. ಸೊ ಈಗೇನು ಮಾಡ್ಬೇಕು ನಾವು ಅದಕ್ಕೆ? Minus of R of x ಅಂತ ಇದೆ, minus of minus x plus 2. So minus into minus is plus x, plus into minus is minus 2. So ಇದನ್ನೇನು ಮಾಡ್ತೀವಿ? ಕೂಡಬೇಕಾದ ಸಂಖ್ಯೆ. ಸೊ ಇಲ್ಲಿ ಪೂರ್ಣವಾಗಿ ಭಾಗವಾಗಬೇಕಾದ್ರೆ ಕೂಡಬೇಕಾಗಿರ್ತಕ್ಕಂಥದ್ದು ಎಷ್ಟು? X minus 2. So ಈ ಒಂದು ಪ್ರಶ್ನೆ ಬಹುಪದೋಕ್ತಿಗಳು ಅನ್ನೋ ಪಾಠದಿಂದ ಬಂದಿದೆ. Next, find the coordinates of the midpoint, the line segment joining the points 2 and 3, 4 and 7. 2 and 3 ಮತ್ತು 4 and 7 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಸೊ ಇಲ್ಲೊಂದು ಬಿಂದು ಇದೆ, ಇಲ್ಲೊಂದು ರೇಖೆ ಇದೆ, ಇದು ಎ ರೇಖೆ ಅಂತ ಕೊಟ್ಟರು, ಇದೊಂದು ಬಿ ರೇಖೆ ಅಂತ ಕೊಟ್ಟರು. ಸೊ ಎ ರೇಖೆಯ ಪಾಯಿಂಟ್ ಏನು ಕೊಟ್ಟಿದ್ದಾರೆ? 2.3, ಇದು 4, 7. ಸೊ ಇವೆರಡೂ ಬಿಂದುಗಳನ್ನು ಸೇರಿಸುವಾಗ ಮಧ್ಯಬಿಂದು ಒಂದು ಬರ್ತದೆ. ಈ ಒಂದು ಮಧ್ಯಬಿಂದುವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದಕ್ಕೆ x1 ಕೊಟ್ಟರೆ y1, x2, y2. So ಇಲ್ಲೊಂದು ಫಾರ್ಮುಲಾ ಇದೆ, ಏನು? ಮಿಡ್ ಪಾಯಿಂಟ್ ಫಾರ್ಮುಲಾ, ಮಧ್ಯಬಿಂದುವಿನ ಸೂತ್ರ.
X1 plus x2 divided by y1 plus y2 divided by 2. X1 ಎಷ್ಟಿದೆ? 2, x2 ಎಷ್ಟಿದೆ? 4 divided by 2. Next y1 ಎಷ್ಟಿದೆ? 3, y2 7 divided by 2. 2 plus 4 6 by 2, 3 plus 7 10 by 2. 2 1 2 3 2 1 2 5. Plus ಬಂತು ಮಧ್ಯಬಿಂದು 3.5. ಸೊ ಈ ಮಧ್ಯಬಿಂದು ಏನಾಗಿರ್ತದೆ? 3.5 ಆಗಿರ್ತದೆ ಅಂತ ಗೊತ್ತಾಗ್ತದೆ. ಸೊ ಈ ಒಂದು ಪ್ರಶ್ನೆಯು ನಿರ್ದೇಶಾಂಕ ರೇಖಾಗಣಿತ ಕೋಆರ್ಡಿನೇಟ್ ಜಾಮೆಟ್ರಿ ಅನ್ನೋ ಚಾಪ್ಟರ್ ಬಂದಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೇಗಿದೆ, √3 tan theta is equal to 1, theta is an acute angle, then find the value of sin 3 theta. √3 tan theta is equal to 1, theta ಲಘು ಕೋನವಾಗಿದೆ, sin 3 ಥೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ. ಇದು ಟ್ರಿಗ್ನಾಮೆಟ್ರಿಕ್ ಅನ್ನೋ ಚಾಪ್ಟರ್ ಇಂದ ಬಂದಿದೆ. ಏನು ಕೊಟ್ಟಿದ್ದಾರೆ? Given √3 tan theta is equal to 1. So tan theta is equal to 1 by √3. So tan ಅಲ್ಲಿ 1 by √3 ಮೊನ್ನೆ ಹೇಗೆ ಮಾಡಬೇಕು ಟೇಬಲ್ ಅಂತಲೂ ಹೇಳಿದ್ದೀನಿ. So tan theta is equal to tan of 1 by √3. 1 by √3 ಅಂದರೆ theta is equal to 30 degree. ಇಲ್ಲ ಹಿಂಗೆ ಬರೀರಿ, ಇಲ್ಲಾಂದರೆ ಈ ಥರ ಬರ್ಕೊಂಬಿಡಿ. Tan theta 1 by √3 ಅಂದರೆ value is tan 30. So theta ಏನಾಯಿತು ಆಗ? 30 ಆಯಿತು. ಇಲ್ಲೇನು ಫೈಂಡ್ ಔಟ್ ಮಾಡಬೇಕು? Sin 3 theta. Sin 3 into theta is 30 degree. Sin 3 into 30 is 3 30 is 90. So sin 90 value ಎಷ್ಟು? ಸೊ ಮೊನ್ನೆ ಒಂದು ಟೇಬಲ್ ಯಾವ ಥರ ಮಾಡಬೇಕು ಅಂತ ಒಂದು ಲಾಸ್ಟ್ ಕ್ಲಾಸಲ್ಲಿ ಒಂದು ಹೇಳ್ಕೊಟ್ಟಿದ್ದೆ, ಅದನ್ನು ಫಾಲೋ ಮಾಡ್ಕೊಡಿ. ಸೊ ಮುಂದಿನ ಲೆಕ್ಕ, in a group of people know the music, 15 people know drawing, 7 people know both music and drawing.
ಸೊ ಇಲ್ಲಿ ಒಂದಷ್ಟಿದೆ ನೋಡಿ. So in the group of 12 people know music, 15 people know drawing, 7 people know both music and drawing. Drawing if people know either music or drawing, calculate the number of people in the group. So ಇಲ್ಲಿ ಒಂದು ಗುಂಪಿನಲ್ಲಿ 12 ಜನರು ಸಂಗೀತವನ್ನು, 15 ಜನರು ಚಿತ್ರಕಲೆಯನ್ನು, 7 ಜನರು ಎರಡನ್ನು ಬಲ್ಲವರಾಗಿರುತ್ತಾರೆ. ಸೊ ಅಂದರೆ ಎರಡೂ ಬರ್ತಾ ಇದೆ. ಈ ಗುಂಪಿನಲ್ಲಿ ಚಿತ್ರಕಥೆ ಯಾವುದೇ ಒಂದನ್ನಾದರೂ ಬಲ್ಲವರಾಗಿರುತ್ತಾರೆ. ಹಾಗಾದರೆ ಆ ಗುಂಪಿನಲ್ಲಿರುವ ಜನರ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಈ ಒಂದು ಪ್ರಶ್ನೆ ಗಣಗಳು ಅನ್ನೋ ಚಾಪ್ಟರ್ ಮೇಲೆ ಬಂದಿದೆ. ಸೊ ಏನೇನು ಕೊಟ್ಟಿದ್ದಾರೆ? ಗಿವನ್ ಇಲ್ಲೇನು number of music ಅಂದರೆ ಎಮ್ ತಗೊಂಡಿದ್ವಿ 12 ಜನ. Next number of drawing ಎಷ್ಟು ಜನ? 15 ಜನ. ನೆಕ್ಸ್ಟ್ 7 ಪೀಪಲ್ನ ಬೋತ್ ಮ್ಯೂಸಿಕ್ ಆ್ಯಂಡ್ ಡ್ರಾಯಿಂಗ್ ಅಂದರೆ intersection M intersection D is equal to ಎಷ್ಟು? 7. ಸೊ ಇಲ್ಲೇನು ಮಾಡಬೇಕು? ಎರಡು ಬಲ್ಲವರು ಅಂದರೆ ಎರಡರಲ್ಲಿ ಇರ್ತಕ್ಕಂಥವ್ರು ಎಷ್ಟು ಜನ? ಸೊ ಒಂದು ಫಾರ್ಮುಲಾ ಇದೆ, N of music plus N of drawing is equal to, ನಿಮ್ಮ ಎ ಕೊಟ್ಟಿದ್ರೆ ಎ ಹಾಕ್ಕೊಟ್ರೆ, ಬಿ ಕೊಟ್ಟಿದ್ರೆ ಬಿ ಹಾಕ್ಕೊಟ್ರೆ ಆ ಥರ ಅಷ್ಟೇ. N of music intersection D, N of music union D. So N of M ಎಷ್ಟು ಕೊಟ್ಟಿದ್ದಾರೆ? 12, N of D 15, N of M intersection D 7, N of M union D. 12 plus 15 27 is equal to 7 N of M union D. So 7 ಈ ಕಡೆ ಬಂದರೆ minus 7, 27 minus 7 is equal to N of M union D. 27 minus 7 ಅಂದರೆ 20 is equal to N of M union D. So people either music or drawing, total number of people are 20 in the group. Next question, simplify 4 6 root 63 5 root 7 8 root 28. ಸುಲಭ ರೂಪಕ್ಕೆ ತನ್ನಿ. 4 root 63 5 root 7 minus 8 root 28. So ಏನು ಕೊಟ್ಟಿದ್ದಾರೆ? 4 4 square root of 63, 5 square root of 7 minus 8 square root of 20. So 63 ನ ಯಾವ ಥರ ಸ್ಪ್ಲಿಟ್ ಮಾಡ್ತೀರಾ? Square root of 9 7 63, next square root of 28 ನ 4 7. So ಎಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿಕೊಂಡ್ರೆ 4 into square root of 63, 9 into 7, 5 root 7 minus 8 into square root of 28, 4 into 7. Square root of 9 is taken for outside. Square root of 9 is 3, remaining root 7 plus 5 root 7, 8 into square root of 4 is 2, that is taken outside, root 7. So 4 3 is 12, root 7, 5 root 7 as it is, 8 2 is 16 root 7. So these are the like terms. So 12 plus 5 is coefficient first added with only coefficient, 12 plus 5, that is 17 root 7, remaining minus 16 root 7 as it is. So here also you will get like surds. So that means only added with and subtraction of like surds only. So 17 minus 16 ಅಂದ್ರೆ ಎಷ್ಟಾಯಿತು? 1 root 7 ಆಯಿತು. ಸೊ ಇದು ಕರಣಿಗಳು ಸರ್ಡ್ಸ್ ಅನ್ನೋ ಪಾಠದಿಂದ ಬಂದಿದೆ. ಸೊ ಸ್ನೇಹಿತರೆ, ನಾವು ಇಲ್ಲಿವರೆಗೂ ಏನು ಮಾಡಿದ್ವಿ? ಟೆಸ್ಟ್ 17ರ ಪರಿಹಾರಗಳನ್ನು ನೋಡಿದ್ವಿ. ಸೊ ಮುಂದಿನ ತರಗತಿಯಲ್ಲಿ ನೆಕ್ಸ್ಟ್ 18ರ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ನಾವಿಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.